ನಮಸ್ಕಾರ ವೀಕ್ಷಕರೇ, ಬಿ ಎಂ ಮಂಜುನಾಥ್ ಬಿದಲೋಟಿ ಸಾರಥ್ಯದಲ್ಲಿ ನಿಷ್ಪಕ್ಷಪಾತವಾಗಿ ಪ್ರಸಾರವಾಗುತ್ತಿರುವ ಜನಧ್ವನಿ ಕನ್ನಡ ನ್ಯೂಸ್ಗೆ ಸ್ವಾಗತ. ಇದು ದನಿ ಇಲ್ಲದ ಜನರಿಗಾಗಿ. ಸಪೋರ್ಟ್ ನಿಮ್ಮದು, ಜಾಲ ನಮ್ಮದು. ಪರಿಸರ ಭೂ ಸಂರಕ್ಷಣಾ ಗ್ರಾಮಾಭಿವೃದ್ಧಿ ಅಧ್ಯಯನ ಸ್ವಯಂ ಸೇವಾ ಟ್ರಸ್ಟ್ ರಿಜಿಸ್ಟರ್ಡ್, ಮಧುಗಿರಿ ಶೈಕ್ಷಣಿಕ ಜಿಲ್ಲೆ. ಕನ್ನಡ ರಾಜ್ಯೋತ್ಸವ ಹಾಗೂ ಕೌಶಲ್ಯಾಭಿವೃದ್ಧಿ ಕಂಪ್ಯೂಟರ್ ಕೇಂದ್ರ ಶಾಖೆ ಮತ್ತು ಮಾತೃಶ್ರೀ ಸ್ವಯಂ ಸೇವಾ ಸ್ವಸಹಾಯ ಸಂಘಗಳ ಒಕ್ಕೂಟ ಉದ್ಘಾಟನೆ ಮತ್ತು ಹತ್ತನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭವನ್ನು ಎಸ್ ಎಸ್ ಯೋಗಿ ಅಥವಾ ಸಿದ್ಧಗಂಗಯ್ಯ ಸಿದ್ದರಬೆಟ್ಟ ಮುಖಂಡತ್ವದಲ್ಲಿ ಶ್ರೀ ಶ್ರೀ ಮರಿರಂಗಯ್ಯ ಸ್ವಾಮೀಜಿ ಆದಿಜಾಂಬುವ ಹಾಗೂ ಸಾಧು ಸಂತರ ಮಠ ಶ್ರೀ ಕ್ಷೇತ್ರ ಬಿದಲೋಟಿ ಇವರ ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟಿಸಲಾಯಿತು. ಈ ಸಮಾರಂಭದಲ್ಲಿ ರಾಮಚಂದ್ರಪ್ಪ ಹರಳಾಪುರ, ಚಾಮುಂಡೇಶ್ವರಿ ಮ್ಯೂಸಿಕ್ ಸಾಂಸ್ಕೃತಿಕ ಕಲಾ ತಂಡದ ವತಿಯಿಂದ ಕನ್ನಡ ಪರ ಚಿತ್ರಗೀತೆಗಳು ಸಮಾರಂಭಕ್ಕೆ ಮೆರುಗು ತಂದವು.
ಜೈ ಸಿರಿಗನ್ನಡಂ ಗೆಲ್ಗೆ. ಕರ್ನಾಟಕದ ಇತಿಹಾಸದಲ್ಲಿ ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ. ಕರ್ನಾಟಕದ ಇತಿಹಾಸದಲ್ಲಿ. ಜೈ ಸಿರಿಗನ್ನಡಂ ಗೆಲ್ಗೆ. ಜ್ಞಾನದ ಜ್ಯೋತಿಯು ವಿದ್ಯಾರಣ್ಯರು.
ಇನ್ನು ಪ್ರಸಿದ್ಧ ಕ್ರಾಂತಿಕಾರಿ ಹೋರಾಟ ಗೀತೆಗಳ ಗಾಯಕ ಮಂಜುನಾಥ್ ದಾಸರಹಳ್ಳಿರವರು ಸಾಲುಮರದ ತಿಮ್ಮಕ್ಕನ ವ್ಯಕ್ತಿತ್ವ ಹಾಡು ಹಾಡಿ ರಂಜಿಸಿದರು.
ಸೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ, ದಾರಾವಾದಳು ಹೂಗಳ ಹಾರಕ, ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ, ಸೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ, ದಾರಾವಾದಳು ಹೂಗಳ ಹಾರಕ್ಕ, ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಪುಟ್ಟ ಗುಡಿಸಿಲಿನೊಳಗ ಪುಟಿದ ಕನಸಿನ ಮೊಗ್ಗು, ಪುಟ್ಟ ಗುಡಿಸಿಲಿನೊಳಗ ಪುಟಿದ ಕನಸಿನ ಮೊಗ್ಗು ಹೂವಾಗಿ ಊರೆಲ್ಲ ಹರಳಿತ್ತ, ಹೂವಾಗಿ ಊರೆಲ್ಲ ಹರಳಿತ್ತ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಹಸಿರ ಮಸಿಯಲ್ಲಿ ಬರೆವ ಪದವಿ ಪಡೆದವಳಲ್ಲ, ಹಸಿರ ಮಸಿಯಲ್ಲಿ ಬರೆವ ಪದವಿ ಪಡೆದವಳಲ್ಲ, ಹಸಿರೇ ಜೀವದ ಉಸಿರು ನಿನರಾಗ, ಹಸಿರೇ ಜೀವದ ಉಸಿರು ನಿನರಾಗ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಸೂರ ಗುಡಿಸಿಲಿನೊಳಗ ಊರ ಬೆಳಗಿದ ದೀಪ, ತಾರಾವಾದಳು ಹೂಗಳ ಹಾರಕ್ಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಸಾಲು ಮರಗಳ ತಾಯಿ ಸಾವಿರ ಮಕ್ಕಳು ನಿನಗ, ಹಳ್ಳಿಗಲ್ಲಿ ಇಲ್ಲಿಯ ತನಕ. ಸಾಲು ಮರಗಳ ತಾಯಿ ಸಾವಿರ ಮಕ್ಕಳು ನಿನಗ, ಹಳ್ಳಿಗಲ್ಲಿ ಡಿಲ್ಲಿಯ ತನಕ, ಹಳ್ಳಿಗಲ್ಲಿ ಡಿಲ್ಲಿಯ ತನಕ. ಹೆಸರು ಸಾಲು ಮರದ ತಿಮ್ಮಕ್ಕ, ಅವಳ ಹೆಸರು ಸಾಲು ಮರದ ತಿಮ್ಮಕ್ಕ. ಧನ್ಯವಾದಗಳು.
ಅದ್ಭುತವಾದ.
ಮತ್ತು ಚಾಮುಂಡೇಶ್ವರಿ ಮ್ಯೂಸಿಕ್ ತಂಡದ ಮಾರುತಿ ರಾಮಚಂದ್ರಪ್ಪನವರು ನೃತ್ಯ ಮಾಡಿ ಜನರ ಗಮನ ಸೆಳೆದರು.
ಆಹಾ, ಹೌದು, ಹೌದು. ಜೋರಾದ ಚಪ್ಪಾಳೆ ಒಂದ್ಸಾರಿ ದಯಮಾಡಿ ಎಲ್ಲರೂ ಕೂಡ ಚಪ್ಪಾಳೆ ಹೊಡೆಯೋಣ.
ಸಮಾರಂಭದಲ್ಲಿ ಜನಧ್ವನಿ ಪತ್ರಿಕೆ ಸಂಪಾದಕ ಬಿ ಎಂ ಮಂಜುನಾಥ್ ಬಿದ್ಲೋಟಿ ಹಾಗೂ ಮ್ಯಾನೇಜರ್ ಕಾರ್ತಿಕ್, ಶಂಕರಪ್ಪ ಸಂಜೀಪುರ, ಉಪನ್ಯಾಸಕ ಶ್ರೀರಾಮ್, ದಲಿತ ಮುಖಂಡ ಬಿ ಆರ್ ಆನಂದಕುಮಾರ್ ಬಿದ್ಲೋಟಿ, ಡಾಡಿ ವೆಂಕಟೇಶ್ ಮುಖ ದಲಿತ ಮುಖಂಡ ಕೊರಟಗೆರೆ, ಸಮಾಜ ಸೇವಕ ಗೋವಿಂದಪ್ಪ, ರಾಜಣ್ಣ, ಸ್ವಸಹಾಯ ಸಂಘಗಳ ಮಹಿಳೆಯರು ಹಾಗೂ ಇನ್ನು ಮುಂತಾದ ಗಣ್ಯರು ಹಾಜರಿದ್ದರು. ನಮಸ್ಕಾರ.